ಶಿವಣ್ಣ ಹೇಳ್ತಾನಪ್ಪ, ಆ ಉಮ್ಮಣ್ಣನ ಉಮ್ಮಣ್ಣ ಎಲ್ಲರ ಪಾದಗಳಿಗೆ ನಿಮಗೂ ಸೇರಿ ನಾನು ನಮಸ್ಕಾರ ಮಾಡಿ, ಕೆಲವು ಹೆಸರುಗಳು ಬಿಟ್ಟೋಗಿದ್ರೆ ಅದಕ್ಕೆ ಎದ್ದು ಯಾರು ನಮ್ಮ ಚಿದಾನಂದ ಅವರು ವಿಧಾನ ಮಾಜಿ ವಿಧಾನ ಪರಿಷತ್, ಆದರೆ ಕೇವಲ ಮೂರ್ನಾಲ್ಕು ತಿಂಗಳಲ್ಲಿ ನಮ್ಮ ಪಕ್ಷದ ನೇತಾರರು ತೆಗೆದುಕೊಂಡಂತ ತೀರ್ಮಾನಕ್ಕೆ ನಾವು ತಲೆಬಾಗಿ ನನ್ನನ್ನು ಒಂದು ಲಕ್ಷದ ಎಪ್ಪತ್ತೈದು ಸಾವಿರದ ಐನೂರ ಅರವತ್ತು ಮತಗಳಿಂದ ಗೆಲ್ಲಿಸಿದ್ದೀರಿ. ನಿಮಗೆ ನಾನು ಕೋಟಿ ಕೋಟಿ ನಮಸ್ಕಾರಗಳನ್ನು ತಿಳಿಸ್ತೀನಿ. ನನಗಾದ ಸಂತೋಷ, ಯಾವುದೇ ಹಳ್ಳಿಗೆ ಹೋದ್ರೆ ನಾಯಕರುಗಳು ಹೇಳಿದ್ರು ಹೊರಗಿನವರು ಹೊರಗಿನವರು ಅಂತ, ಆದರೆ ಯಾವುದೇ ಹಳ್ಳಿಯಲ್ಲಿ ನನಗೆ ಹೊರಗಿನವರು ಅಂದಿಲ್ಲ, ಏನೇನು ಅಂದಿಲ್ಲ. ನೀವೆಲ್ಲ ಸ್ವೀಕಾರ ಮಾಡಿ ಪರಮ ಪೂಜ್ಯ ಶ್ರೀಗಳವರ ಆಶೀರ್ವಾದ, ಈ ಜ ಈ ಜಿಲ್ಲೆಯ ಜನರ ಸ್ವಾಭಿಮಾನ, ಈ ಜಿಲ್ಲೆಯ ಜನರ ದೂರದೃಷ್ಟಿಯ ಚಿಂತನೆಗೆ ನಾನು ಆಭಾರಿಯಾಗಿರ್ತೇನೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಚ್ಛೆ ಪಡ್ತೀನಿ. ಬಂಧುಗಳೇ, ರಾಷ್ಟ್ರದ ನಮ್ಮೆಲ್ಲರ ನಾಯಕರಾದ ಸನ್ಮಾನ್ಯ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ನನ್ನನ್ನು ರಾಜ್ಯ ರಾಷ್ಟ್ರದ ಮಂತ್ರಿಯಾಗಿ ಮಾಡಿದ್ದಾರೆ. ಅಂಜನಪ್ಪನವರೇ, ನಾನು ನಿರೀಕ್ಷೆ ಮಾಡಿರಲಿಲ್ಲ, ಯಾರಿಗೋಗಿ ನಮಸ್ಕಾರ ನೋಡಿರಲಿಲ್ಲ. ಆದರೆ ಅವರನ್ನ ಪಕ್ಷದ ರಾಷ್ಟ್ರದ ನಮ್ಮ ಪ್ರಧಾನಮಂತ್ರಿಗಳು ಅಂತ ತೀರ್ಮಾನ ಮಾಡಿದ್ಮೇಲೆ ಎನ್ ಡಿ ಎನಲ್ಲಿ ನಾನು ಕ್ಯೂನಲ್ಲಿ ಹೋಗ್ತಾ ಇದ್ದೆ. ಕ್ಯೂನಲ್ಲಿ ಹೋಗ್ಬೇಕಾದಂಥ ಸಂದರ್ಭದಲ್ಲಿ ಪ್ರಧಾನಿಗಳು ನನ್ನನ್ನು ನೋಡಿ ಇನ್ನೂ ಮೂರ್ನಾಲ್ಕು ಜನರ ಮುಂಚಿತವಾಗಿ ಸೋಮಣ್ಣ ಸೋಮಣ್ಣ ಆಪ್ಕು ಡಬಲ್ ಕಂಗ್ರ್ಯಾಚುಲೇಷನ್, ಆಪ್ಕ ಕಿತ್ನೆ ಕಾಮ್ ಕಿಯಾ ಅಂತ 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 ಅಂದ್ರು. ಕಿತ್ನೆ ವರ್ಕ್ ಕಿಯಾ, ಆಪ್ಕು ಡಬಲ್ ಕಂಗ್ರ್ಯಾಚುಲೇಷನ್. ನಾನು ಅವತ್ತು ಹೇಳಿದೆ, ये मजे नहीं साहब, ತುಮಕೂರು ಕ್ಷೇತ್ರ का वो मतदार को ही J D S B J P को ये ಸಣ್ಣ ಪಡೆಗ ಅಂತ ನಾನು ಅವ್ರನ್ನ ವಿನಂತಿ ಮಾಡಿದೆ. ಬಂಧುಗಳೇ, ತೀರ್ಮಾನಗಳು ರಾಷ್ಟ್ರದ ಮಟ್ಟದಲ್ಲಿ ಏನಾಗ್ತದೆ ಅನ್ನೋದಕ್ಕಿಂತ ಹೆಚ್ಚಾಗಿ ಜಿಲ್ಲೆಯಲ್ಲಿ ಸ್ವಲ್ಪ ತೊಂದರೆಗಳನ್ನು ಅನುಭವಿಸ್ತಾ ಇದ್ದೀರಿ. ಇದಕ್ಕೆ ಒಳ್ಳೆಯ ಕೆಲವು ಸಂದೇಶ ಸಂದೇಶಗಳನ್ನು ಕೊಡಬೇಕಾಗಿದೆ. ನಾಳೆ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳು, ಕೇಂದ್ರದ ಉಕ್ಕು ಮತ್ತು ಬೃಹತ್ ಕೈಗಾರಿಕಾ ಸಚಿವರಾದ ಕುಮಾರಸ್ವಾಮಿ ಅವರು ಕೂಡ ಬರ್ತಾ ಇದ್ದಾರೆ. ನಾಡಿದ್ದು ಬೆಳಿಗ್ಗೆ ನನಗೆ ಪ್ರಧಾನಮಂತ್ರಿ ಕಿಸಾನ್ ಸನ್ಮಾನ್ ಯೋಜನೆಯಲ್ಲಿ ಸುಮಾರು ಒಂಬತ್ತು ಲಕ್ಷದ ಮೂವತ್ತು ಒಂಬತ್ತು ಕೋಟಿ ಮೂವತ್ತು ಲಕ್ಷ ಕುಟುಂಬಗಳಿಗೆ ಇಪ್ಪತ್ತು ಸಾವಿರ ಕೋಟಿ ರೂಪಾಯಿಗಳನ್ನ ರಾಷ್ಟ್ರದ ಪ್ರಧಾನಿಗಳು ಅವರವರ ಖಾತೆಗಳಿಗೆ ಕೊಡ್ತಾ ಇದ್ದಾರೆ. ಅದರಲ್ಲಿ ನನ್ನನ್ನ ತೆಲಂಗಾಣ ರಾಜ್ಯದ ಯಾವ ಊರಿಗಪ್ಪ ಹಾಕಿರೋದು ಹಾಕಿ ನೀವು ಅಲ್ಲಿ ಹೋಗ್ಬೇಕು ಅನ್ನೋ ಸೂಚನೆಯನ್ನ ಕೊಟ್ಟಿದ್ದಾರೆ. ಇದಕ್ಕೆ ಯಾರಾದರೂ ಕಾರಣಕರ್ತರಿದ್ರೆ ತುಮಕೂರು ಲೋಕಸಭಾ ಕ್ಷೇತ್ರದ ಮಹಾ ಜನತೆ ಅನ್ನೋದನ್ನ ತುಂಬ ಹೃದಯದಿಂದ ಹೇಳೋದಕ್ಕೆ ಇಷ್ಟಪಡ್ತೀನಿ. ಐವತ್ತು ಕಡೆ ಐವತ್ತು ಜನ ಸಚಿವರು ಈ ಕೆಲಸವನ್ನ ಮಾಡ್ತಾ ಇದ್ದಾರೆ. ಅದಲ್ಲದೆ ಇಪ್ಪತ್ತನೇ ತಾರೀಕು ವಂದೇ ಭಾರತ್.